ನಿಮ್ಮ ಋಷಿಗಳು ಆಜ್ಞಾಪಿಸಿದರೆ ಪತಿಗಳು ತಪಸ್ಸು ಮಾಡಿ ಪಡೆಯಬೇಕು ನಿಮ್ಮಂತಹ ಪತಿಗಳನ್ನು.
ದೇವಿ. ಯಾಕೆ ರೋದಿಪೆ ತರುಣಿ ಮಣಿಯು ನೀ? ಯಾಕೆ ದೇವಿ? ಯಾಕೆ ರೋದಿಪೆ ತರುಣಿ ಮಣಿಯು ನೀ? ಯಾಕೆ ದೇವಿ? ಯಾಕೆ ತರುಣಿ ಮಣಿಯು ನೀ? ಯಾಕೆ ದೇವಿ? ಅಣ್ಣನ ಒಂದು ದಿನದ ಅವಿರದ ಈ ನಿಂದನೆಯು ನಮ್ಮನ್ನು ಸಾಯುವರೆಗೆ ಹುಟ್ಟಿದಲ್ಲದೆ ಅಣ್ಣನ ಅಪರಾಧವನ್ನು ಕ್ಷಮಿಸುವಂತೆ ನಾನು ಎಷ್ಟ ಬಾರಿ ಕೇಳಿಕೊಳ್ಳಲಿಲ್ಲವೇ? ಹಾಗಿದ್ದು ಹಾಗೆ ಹೋಗಿತು, ಅದನ್ನು ಮರೆತು ಬಿಡು.
ಮರೆತು ಬಿಡಲೆ?
ಈಗ ನೀನೇಕೆ ಈ ರೀತಿ ಚಿಂತಾ ಮಗ್ನಳಾಗಿರುವೆ? ನನ್ನೊಡನೆ ತಿಳಿಸ.
ತಿಳಿಸುವೆನು, ಆದರೆ ಅದರಿಂದ ಆಗುವ ಪ್ರಯೋಜನವಾದರೂ ಏನು? ನೀವು ಎಷ್ಟೇ ಆಗಲಿ ನಿಮ್ಮಣ್ಣನ ಆಜ್ಞಾಧಾರಕರಲ್ಲವೇ?
ಅದು ಹಿಂದಿನ ಮಾತು. ಈಗ ನಾನು ಯಾರ ಆತ್ಮದರ್ಕನಲ್ಲ.
ಹಾಗಾದರೆ ಹೇಳುವೆನು ಕೇಳಿ. ಈ ದಿನ ಹಸ್ತಿನಾಂಬೆಯ ದೇವಿ ದರ್ಶನಕ್ಕೆಂದು ಹೋದೆ. ಅಲ್ಲಿಗೆ ಆ ದುರ್ಯೋಧನನ ಪತ್ನಿಯಾದ ಭಾನುಮತಿಯು ಸಹ ಬಂದಿದ್ದಳು. ಅವಳು ನನ್ನನ್ನು ನೋಡಿ ನಕ್ಕು ಪರಿಹಾಸ್ಯದಿಂದ, ನಿನ್ನ ಪತಿಗಳು ವಾಸಕ್ಕಾಗಿ 5 ಗ್ರಾಮಗಳನ್ನು ಬೇಡಲು ದೂತನನ್ನು ಆ ಸ್ಥಾನಕ್ಕೆ ಕಳುಹಿಸಿದ್ದರು. ಸಂಧಿಗೆ ಆಗುವುದೋ ಏನೋ. ಆಗಲಾದರೂ ಈ ನಿನ್ನ ಬಿಚ್ಚಿದ ಕೇಶರಾಶಿಯನ್ನು ಮುಡಿಗಟ್ಟಬೇಕಷ್ಟೆಂದಳು ಪ್ರಭು,
ಏನು
ಮುಡಿಗಟ್ಟಬೇಕಷ್ಟೆಂದಳು.
ದುರ್ಯೋಧನ ಹೊಡನೆ ಸಂಧಿಗೆ ಪ್ರಯತ್ನ. ಹಾಗಾದರೆ ಈ ನನ್ನ ಸಂದೇಶವು ನಿಜವಾಗಿತ್ತು. ಯಾರು ರಾಯಬರಕ್ಕೆ ಹೋಗಿರೋ ಪಾಂಚಾಲಿ?
ಇನ್ನಾರು ನಮ್ಮಣ್ಣನಾದ ಶ್ರೀಕೃಷ್ಣ ಪರಮಾತ್ಮನು.
ಏನು ಗೋವಿಕಳ ಏಕಾದ ಪ್ರಮಾಣ ಭಕ್ತರಾದ ಎನ್ನುವುದು ಯುದ್ಧವನ್ನು ಮರೆಯುವುದು ಸಹಜ. ಅರ್ಜುನನು ದ್ವಾರಕೆಯಲ್ಲಿರಲಾಗಲೇ ನಾನೀಗಾಗಬಹುದೆಂದು ಭಾವಿಸಿದೆನು. ಅದಿರಲಿ, ಆ ಭಾನುಮತಿಗೆ ಏನು ಉತ್ತರವನ್ನು ಕೊಟ್ಟೆ?
ಪ್ರಶ್ನೆಗೆ ಸರಿಯಾದ ಉತ್ತರವನ್ನೇ ಕೇಳೇ ಭಾನುಮತಿ.
ಏನೆಂದು? ಆ
ಕಟ್ಟಿರುವ ಮುಡಿಯನ್ನು ಬಿಡಿಸುವುದರಿಂದ ನನ್ನ ಬಿಚ್ಚಿರುವ ಕೇಶರಾಶಿಯನ್ನು ಮುಡಿಗಟ್ಟುವುದಿಲ್ಲ.
ಪಾಪ ಪಾಂಚಾಲಿ, ಹೌದು, ಚಮತ್ಕಾರ ಉತ್ತರವನ್ನೇ ಕೊಟ್ಟಿರುವೆ. ನೀನು ನಮ್ಮ ಸಂಗಡ ಕದನ ಮಾಡುವುದರಲ್ಲಿ ಈ ನಿನ್ನ ಚಂದ್ರತ್ರ ಮುಗಿಸಿದ್ದೆ ಎಂದು ಭಾವಿಸಿದೆ. ಬಾ, ಈ ಸಂತೋಷ ಸಮಯದಲ್ಲಿ ದೇವಿ ಬಾ, ಈ ನನ್ನ ತೊಡೆ ಮೇಲೆ ಕುಳಿತುಕೋ ಬಾ.
ಪ್ರಭು, ನಾನು ನಿಮ್ಮ ತೊಡೆಯನ್ನು ಅಲಂಕರಿಸಲು ಇನ್ನು ಸಮಯವಿದೆ ಪ್ರಾಣೇಶ್ವರ. ನೀವು ಎಂದಿಗೆ ನನ್ನ ಬಿಚ್ಚಿದ ಕೇಶರಾಶಿಯನ್ನು ಮುಡಿಗಟ್ಟಿಸುವಿರೋ ಅಂದೇ ನಾನು ನಿಮ್ಮ ತೊಡೆಯನ್ನು ಅಲಂಕರಿಸುವೆ.
ಈ ಪ್ರಚಂಡ ಭೀಮನಿರುವಲ್ಲಿ ಬಾ ದೇವಿ,
ಕುಳಿತುಕೊಳ್ಳಲೆ? ಆಗಲಿ.